ಭಯ್ಯ, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗೆ ಅನಿಸ್ತು? ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ನಾವು ಹಿಂದೆ 90s ಏನ್ ಮೆಮೊರಿ ಇದೆ, ಮೆಮೊರಿಗೆ ಹೋದಂಗೆ ಆಯ್ತು ನಮ್ಗೆ ಒಂದು 2 ಅವರಲ್ಲಿ. ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಒಂದು ಸಾಂಗ್ಗಳೆಲ್ಲ ಚೆನ್ನಾಗಿದೆ ಸರ್, ಸಾಂಗ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಫಿಲಮ್ ವಿನಯ್ ಸರ್ ಜೊತೆನೆ ಮಾಡಬೇಕು. ವಿನಯ್ ಸರ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Keerthi sir direction super.
Film super ಆಗಿದೆ.
ಇನ್ನೊಂದು ಡೈರೆಕ್ಷನ್ ವಿನಯ್ ಸರ್ಗೆ ಮಾಡಬೇಕು, Keerthi sir.
Okay sir, cinema ಹೇಗೆ ಅನಿಸ್ತು?
ಬಹಳ ಸೂಪರ್ ಇದೆ. ಒಂದು ಕತೆ ಒಂದೇನಂದ್ರೆ ತಾಯಿ ತಂದೆ ಬಗ್ಗೆ ಯಾವ ತರ ಬದುಕಿದ್ದಾರೆ, ಯಾವ ತರ ಬಾಳ್ಬೇಕು, ಮಕ್ಕಳು ಯಾವ ತರ ಇರ್ಬೇಕು ಅನ್ನೋದು ಬಹಳ ಚೆನ್ನಾಗಿ ತೋರಿಸಿದ್ದಾರೆ.
ಹಿಂದೆ ಏನಿತ್ತು 90s
ಬಹಳ ಖುಷಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ.
ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಸೆಕೆಂಡ್ ಹಾಫ್.
ಬ್ರೋ, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ, ಸೂಪರ್ ಇದೆ, ಸೂಪರ್ ಡೂಪರ್ ಆಗತ್ತೆ. 100 ದಿವಸ ಶತಕ ಕಂಪಲ್ಸರಿ ಮಾಡ್ತದ. ಮತ್ತು ಈಗಿನ ಜನತೆ ಏನಾಗ್ಯಾರ, ಭಾಳ ಬಿಸಿ ಅದಾರ ರೀ. ಏನ್ರಿ, ಕರ್ನಾಟಕ ಜನತೆ ಬಂದು ಫ್ಯಾಮಿಲಿ ಸಮೇತ ಪಿಕ್ಚರ್ ನೋಡೋ ಪರಿಸ್ಥಿತಿ ಒಳಗೆ ಇಲ್ಲಿ ಈಗ ಬರೀ ತನ್ನ ಕುಟುಂಬ ಅದು ತಾನು ಅದು ಯಾರು ಬೆಳೆಸಿದ್ರು ಯಾರು ಬಿಟ್ಟರು ಅದು ಅವ್ರು ಹೇಳಕ್ ತಯಾರಿಲ್ಲ. ಈಗ ದುಡ್ದ ಮುನಿಯ ಕುಮಾರ್ ಅವನೇ ಮಗ ಅದಾನ್ರಿ. ನಾನು ಮೂರು ತಂದೆ ತಾಯಿಗೆ ಮೂರನೇ ಮಕ್ಕಳು ಏನ್ರಿ. ಸ್ವಲ್ಪ ನನಗೆ ಮೈ ನಡಗಾಕ್ ಬರೋದು, ಯಾಕಂದ್ರೆ ಹೇಳಕ್ ನನಗೆ ಭಾಳ ಇದು ಆಗತೈತಿ. ದುಃಖದಿಂದ ಬೆಳೆದಂಥ ಮನುಷ್ಯ ನಾನು. ನಂದು ಪ್ರಾಪರ್ ಬಿಜಾಪುರ ರೀ. ಬಿಜಾಪುರದಿಂದ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೇವೆ.
ಓಕೆ.
ಅದಕ್ಕೆ ಅವ್ರ ಹೆಂಡ್ರು ಮಕ್ಕಳು ಅಷ್ಟೇ ನೋಡ್ಕೊಂತಾರೆ. ಯಾರು ಬೆಳೆಸಿದ್ರು, ತಾಯಿ ತಂದೆ ಬೆಳೆಸಿದ್ರು, ಅವ್ರ ಅಂತಮ್ಮರು ಬೆಳೆಸಿದ್ರು, ಯಾರು ನೋಡಂಗಿಲ್ಲ ಈಗಿನ ವಾತಾವರಣದಾಗ. ತಮ್ಮ ತಮ್ಮ ಲೈಫ್ ಬಿಜಿ ಒಳಗೆ ತಾವು ಬಿಜಿ ಇರ್ತಾರೆ. ಯಾರಿಂದ ಬಂದರು ಯಾರಿಂದ ಇಲ್ಲ ಅಂತ ಸ್ವಲ್ಪ ಅವ್ರು ಹಿಂದೆಲ್ಲಿ ನೋಡ್ಬೇಕಾಕೈತಿ ಕೃಷ್ಣ ಅವರು. ಮತ್ತೆ ಈಗ ಏನಾಗೈತೆ ಅಂತಾರೆ, ನೀವು ಸ್ವಲ್ಪ ಭಾಳ ಕಳಕಳಿಯಿಂದ ಹೇಳ್ಬೇಕಾಗೈತಿ ಪಬ್ಲಿಕ್ಕಿಗೆ.
ನೀಟಾಗಿ ಕೀರ್ತಿಯನ್ನು ಒಂದು ಹುಡುಗ ಮಾಡಿದ್ದಾನೆ. ಸಾಕಷ್ಟು ತಾಯಿಗಳಿಗೆ ತನ್ನ ಮಗ ದೊಡ್ಡ ಮಟ್ಟದಾಗ ಬೆಳಿಬೇಕು, ಒಂದೊಳ್ಳೆ ಕಾರ್ ಇಟ್ಕೋಬೇಕು, ಒಂದೊಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ಕರ್ಕೊಂಡು ಓಡಾಡಬೇಕು ಅನ್ನೋದು ಆಸೆ ತುಂಬಾ ಇರುತ್ತೆ ತುಂಬಾ ತಾಯಂದ್ರಿಗೆ. ಇವತ್ತು ಅದೇ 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 ರೀತಿ ಇವತ್ತು ನನ್ನ ಹತ್ರ ವೋಲ್ವೋ X90 ಇದೆ, ಬಟ್ ನನ್ನ ತಾಯಿ ಇಲ್ಲ. ಹಾಗಾಗಿ ತಮ್ಮ ಮಕ್ಕಳು ಬೇಗ ಆದಷ್ಟು ಬೇಗ ಜವಾಬ್ದಾರಿಯುತವಾಗಿ ದುಡಿದು ತಂದೆ ತಾಯಿಗಳ ಆ ಒಂದು ಋಣ ತೀರ್ಸಂತ ಪ್ರಯತ್ನ ಮಾಡಬೇಕು ಅಂತಂದು ತಮ್ಮ ಎಲ್ಲ ಎಲ್ಲ ಯುವಕರಲ್ಲಿ ನಾನು ಕೇಳ್ತಿದ್ದೀನಿ. ಪ್ರಾಯಶಃ ಈ ಮೂವಿ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲ
ಕ್ಲಾಸ್ ಆಗಿದೆ. ಎಲ್ಲ ರೌಡಿಸಮ್, ಕೊಲೆ, ಮಚ್ಚು ಅಂತ ಅನ್ಕೊಂಡು ಮಾಡಕ್ಕಿಂತ ಈ ತರ ಫ್ಯಾಮಿಲಿ ಎಲ್ಲಾರು ನೋಡ್ಬೋದು. ಎಲ್ಲರೂ ಒಂದು ಸೆಂಟಿಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ವಿನಯ್ ರಾಜ್ಕುಮಾರ್ ಅವ್ರಿಗೆ. ಜೈ ವಿನಯ್ ರಾಜ್ಕುಮಾರ್. ಕೀರ್ತಿ ಡೈರೆಕ್ಟರ್ ಒಳ್ಳೆ.
ಹೇಗಿತ್ತು ಸಿನಿಮಾ?
ಸೈಕ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. All in one family story ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಸ್ಟ್ ವಾಚ್. ಕನ್ನಡ ಸಿನಿಮಾನ ಬೆಳೆಸಿ ಅಷ್ಟೇ.
ತುಂಬಾ ಚೆನ್ನಾಗಿದೆ ಮೂವಿ. ಸಿನಿಮಾ ಹೇಗೆ ಅನಿಸ್ತು?
ನಮಸ್ಕಾರ. ಇವತ್ತು ಅಂದೊಂದಿತ್ತು ಕಾಲ ಸಿನಿಮಾ ಈ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಎಲ್ಲ ಕನ್ನಡ ಪ್ರೇಕ್ಷಕರು ಎಲ್ಲರೂ ಬಂದು ನೋಡಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಭಾಳ ಒಂದು ಫೀಲ್ ಗುಡ್ ಮೂವಿ. ಅಂದೊಂದಿತ್ತು ಕಾಲ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಜೀವನದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನೇ ಒಬ್ಬ ನಿರ್ದೇಶಕ ಎಷ್ಟು ಚೆನ್ನಾಗಿ ತೆರೆ ಮೇಲೆ ಕಟ್ಕೊಡ್ಬೋದು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗುತ್ತೆ. ಒಂದು ಮಗ ಬೆಂಗಳೂರಿಗೆ ಏನೋ ಕನ್ಸಿಟ್ಕೊಂಡು ಬಂದಿರ್ತಾನೆ, ಅದಾಗದೆ ಊರಿಗೆ ಹೋದಂಥ ತುಂಬ ನೋವಿನ ಘಟನೆಗಳು ಇರ್ತದೆ. ಬಟ್ ಇಲ್ಲಿ ಒಬ್ಬ ನಿರ್ದೇಶಕನಾಗಿ ಅವನ ನೋವುಗಳನ್ನು ಮತ್ತು ಅವನ ಅದು ನಡೆದು ಬಂದ ದಾರಿನ ಭಾಳ ಮನೋಜ್ಞವಾಗಿ ಮನಮುಟ್ಟೋ ರೀತಿಲಿ ಒಬ್ಬ ನಿರ್ದೇಶಕ ಕಟ್ಕೊಟ್ಟಿದ್ದಾನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬ ಪ್ರೇಕ್ಷಕರು ಬಂದು ಸಿನಿಮಾವನ್ನು ನೋಡಿ ಮತ್ತೆ ಗೆಲ್ಲಿಸ್ಬೇಕು ಅಂತೇಳಿ ತಮ್ಮೆಲ್ಲರೂ ಕಳ್ಕೊಂಡು ಕೇಳ್ಕೊತೀನಿ.
ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕಾಗಿ ವಿನಂತಿ. Thank you.
Cinema ಹೇಗೆ ಅನಿಸ್ತು?
ಸೂಪರ್ ಆಗಿದೆ.
ಸ್ಟೋರಿ?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಬಂದು ದಯವಿಟ್ಟು ಎಲ್ಲ ಫಿಲಮ್ ಥಿಯೇಟ್ರಲ್ಲೇ ನೋಡಿ, ಎಲ್ಲ ನೋಡೋದು ಫಿಲಮ್.
ಸಿನಿಮಾ ಹೇಗೆ?
ಚೆನ್ನಾಗಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಚೈಲ್ಡ್ಹುಡ್ ನೆನ್ಪು ಮಾಡಿದ್ದಕ್ಕೆ ಸಿನಿಮಾ ಇಂಡಸ್ಟ್ರಿಯವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಮದರ್ ಸೆಂಟಿಮೆಂಟ್ ಅಂತೂ ವಂಡರ್ಫುಲ್. ಎಲ್ಲರೂ ನೋಡ್ಬೋದು. ಕನ್ನಡದವ್ರು ಆದಷ್ಟು ಬಂದು ಮೂವಿ ನೋಡಿ, ಥಿಯೇಟ್ರಲ್ಲೇ ನೋಡಿ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನೋಡೋ ಥರ ಇದೆ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ. ಚೆನ್ನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸರ್, ಸೂಪರ್ ಆಗಿದೆ ಮೂವಿ ಅಂತೂ. ವಿನಯ್ ರಾಜ್ಕುಮಾರ್, ಅದಿತಿ ಮೇಡಮ್ ಅಂತೂ ಸೂಪರ್ ಆಕ್ಟಿಂಗ್ ಇದೆ. ಸೊ ಅದ್ರಲ್ಲಿ ಮದರ್ ಸೆಂಟಿಮೆಂಟ್ ಇನ್ನೂ ಹೇಳಲೇಬಾರ್ದು, ನಮ್ಗೆ ಅಳುನೇ ಬಂತು. ಸೂಪರ್ ಇದೆ ಸರ್, ಸಕ್ಸಸ್ ಆಗಿದೆ.
ಚೆನ್ನಾಗಿದೆ, ಸೂಪರ್.
ಸಿನಿಮಾ ಸೂಪರ್ ಆಗಿದೆ. ಇದು ಬಾಲ್ಯದ್ದು ಆಗಲಿ, ನಮ್ಮ ಹಳೆ ನೆನಪು, ಈ ತರ ಡೈರೆಕ್ಷನ್ ಅಲ್ಲಿ ಬಂದಿರೋದು ಅವರು ಒಂದು ಅದ್ಭುತವಾಗಿ ಬಂದಿದೆ. ನನ್ಗೆ ತುಂಬಾ ಇಷ್ಟ ಆಯ್ತು. ಇದು 100 ಕಾಲ 100 ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ.
ಸರ್, ಸಿನಿಮಾ
ಆಕ್ಚುಲಿ ಇದು ಇಡೀ ಸಿನಿಮಾ ರಂಗದಲ್ಲಿ ಒಂದು ವಿಶೇಷವಾದ ಸಿನಿಮಾ ಇದು. ಯಾಕೆಂದ್ರೆ ಎಲ್ಲಾ ನಿರ್ದೇಶಕರು ಆಡಿಯನ್ಸ್ಗಳು ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ರು. ಆದ್ರೆ ನಮ್ ಕೀರ್ತಿ ಅವರು ಪ್ರತಿ ಸಿನಿಮಾದವರು, ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಒಂದು ಒಳ್ಳೆ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ. ನಿಜವಾಗ್ಲೂ ಇಂಥ ಸಿನಿಮಾಗಳು ಬರ್ಬೇಕಾಯ್ತು. ಇಡೀ ಕುಟುಂಬದವರೆಲ್ಲ ಬಂದು ಕೂತು ನೋಡೋ ಅಂತ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಂದು ಒಳ್ಳೆ ಭರವಸೆನ ಮೂಡಿಸಿದ್ದಾರೆ. ಈ ಇಡೀ ಅಂದೊಂದಿತ್ತು ಕಾಲ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.